ನೀರು ತುಂಬೇನದ್ರೊಳಗೆ.
ಬೆಳಗ್ಗೆ ಆರಕ್ಕೆ ಬಿಟ್ರೆ ಹತ್ತಕ್ಕಲ್ಲಿ ಐದರ ತನಕ ಎಷ್ಟು ಜಿಗಿದಾಡ್ತೀರಿ ಜಿಗಿದಾಡ್ರಿ, ಎಲ್ಲಿ ಬೇಕಾದಲ್ಲ ಸನಿ.
ಎಲ್ಲಿ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Welcome to my new vlog. ನಾವು ಹೊಂಟೀವ್ರಿ ಲಾಸಂಗಿಗೆ ಚೂಡ ತಿಲ್ಲಕ. ನಡ್ರಿ ಈಗ ಚೂಡ ತಿನ್ನಕ್ ಹೋಗೋನು. ಇನ್ನೂ ಯಾರ್ಯಾರು ಬರ್ತಾರ ಅವ್ರಿಗೆ ಕರ್ಕೊಂಡು ಹೋಗೋನು.
ಅಣ್ಣ ಬಿಟ್ಟೆ ಹೊಂಟ್ರ.
ಯಾವ ಇದಂತ
ಹಾಯ್ ಬಾಯ್.
ನಿಮ್ಮ ತಮ್ಮನೊಂದು ತೋತೇನು ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮನ ಬಿಟ್ಟೋಗ್ತಾ ಫುಲ್ ಮಾಡ್ಸಿಕಬಿಟ್ಟವನೆ.
ಹಾ ಮ್ಯಾಗ ಅಭಿಷೇಕ ಆಗ್ತದ್ರಿ.
ನೋಡ್ರಿ, ಜಿ ಆರ್ ಜಿ ಗ್ರೌಂಡಿಗೆ ಬಾ ಅಂತ ಹೇಳಿನಿ, ಇನ್ನೂ ಅವ್ರು ಬರಕ್ಕೆ ತಯಾರಿಲ್ಲ. ಐತನ ನಾವು ಏನ್ರ ತಿನ್ಬೇಕಂತ ಹೇಳಿ ಕಿಶಂದ್ರ
ಬರೋಪ್ಪ.
ಇಲ್ಲಿ ಅಂಗಡಿ ಕಡೆ ಬಂದೀವ್ರಿ. ಹಿಂಗೆ ಕಚ್ಚರಾತಾರ ನೋಡ್ರಿ ಅವ್ರು.
ಅಲ್ಲ
ನೋಡಿದ್ರೆ
ಕೆಟ್ಟ ಬಿಕರ್ ಚೊಟ್ಟನ್ರಿ ಇವ. ಭಾರಿ ಅದ್ರಿ ಪೆಪ್ಸಿ. ಏ ನೀ ಏನ್ರಿ ಮಂಜ? ನೋಡಿ ಫ್ರೆಂಡ್, ನಮ್ಮ ಬ್ರೋ ಅಂಗಡಿಲಿ ಸಿಗೋದು ಪೆಪ್ಸಿ. ಇದು ಒಂಥರ ಟೇಸ್ಟ್ ಇದೆ, ಏನೋ ಗೊತ್ತಿಲ್ಲ. ಮಂಜಣ್ಣ ಇಸ್ಬಿಡ್ತಾನೆ. ಮಂಜಣ್ಣ ಮಂಜಣ್ಣ ಇಸ್ಬಿಟ್ಟವನೆ. ಮಂಜಣ್ಣ ಕ್ಯಾಬ್ನೇ ಇಲ್ಲ ಮಂಜಣ್ಣ.
ಮತ್ತೆ ಹೆಂಗ್ ಕಿಶಾದಾಗೈತಿ.
ನಿನ್ನು ಏ ನಿನ್ನು ಸೇಮ್ ಹಿಂಗೆ ಅಲ್ಲ ಜಾಮೂನ. ಏ ಮಂಜಣ್ಣ ಜಾಮೂನ. ಹಾಯ್ ಫ್ರೆಂಡ್, ನಮ್ಮ ಮಂಜಣ್ಣನ ಜಾಮೂನು. ಮಂಜಣ್ಣ ತೆಗೆದು ಮಂಜಣ್ಣ.
ಇವ್ರೇನೋ ನಮಗೆ ಬಿಟ್ಟು ಬಿಟ್ಟು ಏನಾರ ತಿನ್ನಕತ್ತಾರ್ರಿ ಅಂಗಡಿ ನಿಂತ, ಏನು ಗೊತ್ತಾಗದಾಗೈತಿ.
ಓ ಎಟ್ಟೈತ್ರಿ ಬಸ್, ಎಟ್ಟೈತ್ರಿ?
ಏ ತಾರ್ಲೆ
ಅವನ್ ಜಾಮೂನ್ ಅವನೇ ತಿಂದಲೇ ತಳಗಿನು. ಅಯ್ಯೋ ಲೇ, ನಿನಗಂದ್ರೆ ಎರಡು ಕೊಟ್ಟ, ನನಗಂದ್ರೆ ಒಂದೇ ಕೊಟ್ಟ.
ಏ ಶಾಂತ ಇಟ್ಕೊಂಡಿರ್ತಾರೆ.
ಅಂದ್ರೆ ಟೇಸ್ಟ್ ಅವ್ರಿ ಗುಲಾಬ್ ಜಾಮೂನ.
ಅದು ತಿಂದ ತಿಳ್ಕೊ.
ಅಕ್ಷಯ ನೀನು ಹತ್ತು ರೂಪಾಯಿ ಹೋಯ್ಕೋತು.
ಹಿಡಿತಮ್ಮ ಮಂಜಣ್ಣಗೆ ಗಿಫ್ಟು.
ಇದು ಪ್ರೂಫ ಹೇಳಿ.
ಬಟ್ಟೆ
ಒಂದು ಶಂಬರ್ ರೂಪಾಯಿ ಖರ್ಚು ಇರೋ ಬರ್ಲಿಕ್ಕೆ ತಯಾರಿಲ್ಲ ಇವರು. ಹೇ, ಆಲ್ರೆಡಿ ನೂರು ರೂಪಾಯಿ ಖರ್ಚಾಯ್ತಿಲ್ಲ, ಇನ್ನೂ ಬರಕಿಲ್ಲ.
ಹ್ಮ್
ಚಸ್ಮಾ ಡ್ಯಾನ್ಸ್ ಮಾಡಮ್ ಬಾ ಮಂಜಣ್ಣ.
ಗಾಡಿ ಹೊಡಿ.
ಹ್ಞೂ ಹೊಡೋದು ಗುರ ಇಲ್ಲ ಅಂತ.
ಮತ್ತೆ ಮತ್ತೆ ಎಣ್ಣೆ ಹಾಕೋಣ ಮಮ್ಮಿ.
ಏ ಗುರ ಇಲ್ಲ.
ಏ, ಇಪ್ಪತ್ತು ರೂಪಾಯಿ ಚೇಂಜ್ ನಿಲ್ತು ನೀರು ಬಿಡಿ ಗಂಟ.
ಸಣ್ಣ ನೀನು ಬಲ್ಲಿ ಇರ ಐದು ರೂಪಾಯಿ ಮಾಡ್ಕೊಳ್ಳಿ.
ನೋಡ್ರಿ ಅಲ್ಲಿ ಹೊಂಟ ನೋಡ್ರಿ ಗಾಡಿ ತೊಗೊಂಡ. ನಮಗೆ ನೋಡಿ ಗಾಡಿ ಯಾಕಡೆ ಹೊಳಸ್ತಾನ್ರಿ. ಇವನ್ ಸಂಬಂಧ ಇಷ್ಟು ತನ ಲೇಟ್ ಆಗ್ಯದ್ರಿ. ಇವನ್ ಸಂಬಂಧ ನಿಂತೀವಿ ಇಷ್ಟು ತನ. ನೂರು ರೂಪಾಯಿ ಖರ್ಚು ಮಾಡಿವ್ರಿ ಅಲ್ಲಿ ಅಂಗಡಿ ಮುಂದಿತ್ತು. ವಿಡಿಯೋ ಮಾಡಕತ್ತಿದ್ ನೋಡಿ ಗಾಡಿ ಹೊಳಸ್ಲಾಕತ್ತಿದ್ದಾರೆ ಆ ಕಡೆ. ನೋಡ್ರಿ ಹೆಂಗೆ ಬರ್ತಾನ ಇವ. ಬಂದು ಕಿಸಿ ನಿಂದ್ರಿಸ್ತೀನಿ ರೀ, ಏನು ಹೇಳ್ತಾನೆ ಕೇಳ್ರಿ ಅವ ಈ ಸದ್.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಒಂದ್ ಎರಡು ಮಾತು ಹೇಳ, ಲೇಟಾಗಿ ಬಂದಿದ್ದಕ್ಕ.
ಲೇಟ್ ಆಗೇನೋ ನೋಡಿ, ಮುಂಜಾನೆ ಹಿಡಿದು ಗಾಡಿ ಸ್ಟೇರಿಂಗ್ ಹಿಡಿದಿದ್ದು ಹಿಡಿದಿದ್ದೆ ಅನ್ಸ ದೋಸ್ತ.
ಹಾಂ ಹೇಳು ಹೇಳು ಪಾಟ್ನ ಹೇಳು.
ಈಗ ಬಂದ್ ಮಾಡು.
ನೀವೊಂದು ಬ ಲೇಟ್ ಮಾಡಿ ಬಂದಿದ್ದಕ್ಕೆ ಒಂದು ಮಾತು ಹೇಳ.
ನಾ ಬಸ್ಸಿಗೆ ಕೇಳು.
ಇಲ್ಲ ಇಲ್ಲ, ನೀ ಲೇಟಾಗಿ ಬಂದು.
ಮಂಜ ಇಲ್ಲಿ ಆಗ ಹಿಡಿದೇನಿಗೇನ
ಹಾಂ
ಏ ನಿನ್ನೆ ಹಿಡಿದು ಅವನಿಗೆ ಬೆಟ್ಟ ಬಂದೆವು.
ಡ್ಯೂಟಿ ಮಾಡತ್ತೀರಿ ಎರಡು ಹಿಡಿದು
ಏ ಹೇಳದೆ ಒಂದು ಏನ್ರಿ ಎರಡು ಮಾತು ಹೇಳ ಪಟ್ನೆ.
ಗುರಿಯಲ್ಲಿ ಎರಡು ಮಾತು.
ಎರಡ್ ಮಾತ ಎರಡ್ ಮಾತ.
ನಾವು ಎರಡು ಮಾತು ಮುಗಿಸಿ ನಮ್ಮ ದೋಸ್ತರು ಬಂದರು. ಹೊಂಟಿವ್ರಿ ಸರ್ ಗಾಡಿ ಮೇಲೆ ಚೂಡ ತಿಲ್ಲಕ್ಕ ಲಾಳಸಂಗಿಗೆ. ನಡ್ರಿ ಚೂಡ ತಿಲ್ಲಕ್ಕೆ ಹೋಗುನು.
ಹೊಂಟ್ರ ನೋಡ್ರಿ ನಾವು ಲಾಸ್ಟ್ ಚೂಡ ತಿನ್ನಾಕ.
ಅಲ್ಲಿದ್ದು ಲಾಗೌಟ್ ಆಗಿ ಸೀದಾ ಲಾಗಿನ್ ಹೋದರಿ ಪೆಟ್ರೋಲ್ ಪಂಪ್ನಾಗ. ನನ್ನ ಗಾಡಿ ಟೈರ್ ನೋಡಿಲ್ಲ.
ಸಾಪ ಫುಲ್.
ಅಣ್ಣ ಇಪ್ಪತ್ತು ರೂಪಾಯಿ ಹಾಕೋಣ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೂರ ಐವತ್ತು
ನಾ ಹಚ್ಚಲಿಕತ್ತದ್ರು.
ಐದು ರೂಪಾಯಿ ಕೊತ್ತಂಬ್ರಿ, ಐದು ರೂಪಾಯಿ ತಪ್ಪಲ ಉಳ್ಳಾಗಡ್ಡಿ ಅಲ್ಲಿ ಹೋಗೋದು. ಎಂತವ್ರಿ ನೀವೆಲ್ಲ? ಆದ್ರೂ ಏನೋ ಗೇಮ್ ಮಾಡೋಣ ಅಣ್ಣ.
ಮತ್ತೆ ಯಾರು ಬರತ್ತಾರ?
ಹಾ ಹೇಳಕ್ಕ.
ಸಿದ್ಧ ಬರ್ಲತ್ತಂದ ಇನ್ನ ಸಾತ್ಪುರ ಹೋಗ್ಯಾನಂತ, ಲೇಟ್ ಆತಂದ ಬ್ಯಾಡ ಬಿಡು ಬೇನ ಹೋಗ್ತೀವಿ.
ಇಲ್ಲ, ಸೀದಾ
ಕೆಡಿಸ್ತಿ.
अब्दुल कलाम जी क्या चाहिए?
ಸಾಜಿದ.
साजिद तुम्हारे पीछे, ये तुम्हारे पीछे है जा, तुम्हारे पीछे जाकिर हुसैन बैठे थे, उसको
ಸಾಜಿದ.
ಏ ರಜಾಕ್ ಮೇಸ್ತಿರೋದಲ್ಲಿ ದೋಸ್ತ, ನನಗೂ ಚಸ್ಮಾದ ಪಕ್ಕ ಕಾಣಿಸಲ್ಲ ತಡಿ.
संभालो. रजाक मिस्त्री उधर है,
ನಮ್ ಕ್ಲಿಯರ್ ಕಾಣ್ ಕಾಡ್ತಾವ ನಮಗೆ ಕಾಣ್ತಾವ.
इधर है जिपन सेठ जी. ಏನಣ್ಣ?
ಹಾ ಅಣ್ಣನವ.
ಹೌದು.
ನೀ ಅಲ್ಲೇ ಬರ್ ಬರ್ ಮಾತಾಡೋದು ನಿನ್ನಂಗ ಹೇಳಿ ತಿರುಬಕ್ಕೆ ತಿಳ್ಕೊಂಡೇನೋ ನೀ.
ನಿನ್ನಂಗೇನ್ ಚಲೋ ಹೊಡಿದ ಚಲೋ ಹೊಡೆದ್ ಬರತ್ತಾನ ಅಂಜಿ ಅವ ಚಲೋ ಹೊಡಿತಾನೆ.
ಸೋರ್ ಹಿಂಗ ಕೂಡ ಸೋರ್ ಹಾಕಿದಲ್ಲ ಅಂತ ಇಲ್ಲ ಯಾರು
ಇವನೇ ಒಳ್ಳೆ ಇದೆಯಲ್ಲ.
ಸರ್ ಏನಂದ್ರೆ ಗಾಡ ಗೊತ್ತೇನು ನೀನು ಹೊರಗೆ ಇಟ್ಟಿಸ್ಬೇಡದು ನಾವು ನಿನ್ನ ಡ್ರೈವರ್ ನಮ್ ತಪ್ಪಾಗುತ್ತೆ. ನಾವು ನೋಡ ಅಂದ್ರ ಚಲೋ ಹೊಡೋದು ಸರ್ ನೋಡತ್ತಾರ, ಹಿಂಗೆ ನೋಡತ್ತಾರ. ಅವಾಗ ಚಲೋ ಹೊಡೋದು ಸರ್ ಸುಮ್ಮ ಹೊಡಿತಾನೆ ರೋಸ್ ಹೊಡಿದ
ಏ ರಾಹುಲ್
ಹೊಯ್ಕೋತು ಆ ಕಡೆ.
ಬಾ ಬಾ ಜಲ್ದಿ ಬಾ ಸ್ಪೀಡ್.
कैसे दिख रहा है अपना अब्दुल कलाम?
ಹೋಗಿಲ್ಲ ಹೋಗಿ.
हम जा रहे हैं lalasangichuda.
ಅಲ್ಸಂಗಿ ಅಲ್ಲ ಒಳ್ಳೆ ಲಾಳಸಂಗಿ.
Sorry,
ಲಾಳಸಂಗಿ ಸಾರಿ ಅಲ್ಸಂಗಿ
ನಡ್ಕೋದ್ ಬರತಾನ.
ನಡ್ಕೋದ್ ಬರತಾನ.
ಇದು ಕೆ ಡ್ರಾಮಾದಾಗ ಸಿ ಡ್ರಾಮಾದಾಗ
ಇಲ್ಲ ತಾಂಡದಾಗ ಯಾವನೇ ಹೀರೋ ಕಂಡಂಗ ಅಂದ ನೀವು. ಯಾವನೇ ಅನ್ಲು.
ನಿನ್ ಟೈಮ್ ಚಲೋ ಅದ.
ವಿಜಯಕ ನೋಡಿ ಜೂಮ್ ಹಾಕ್ತೀನಿ.
ಅಂದಿಲ್ಲ ರಾವ್ಲ್ಯಾಗ ಅಂದ ನಾವು ಹುಡುಗ.
ಮಂಜ ಯಾರೇ
ಇಲ್ಲ ರಾತ್ರಿ ರಾವ್ಲ್ಯಾಗ ಅಂದ ನಾವು ಗಪ್ಪೆ ಮಾಡ್ದ ಅವನಿಗೆ.
ಏ ಬಂದ್ ಬಂದಿಲ್ಲ.
ವೆಹಿಕಲ್ ಬರ್ಲಾತಲ್ಲ.
ಅದಕ್ಕ ಯಾವ್ದ್ರ ಬ್ಲ್ಯಾಕ್ ಅಂಡ್ ವೈಟ್ ಇದು ವಿಡಿಯೋ ಇದು ಹಾಕಿ ಸಾಂಗ್ ಕುಡ್ಸ್ಬಿಡು ಒಳ್ಳೆ. ಏ
ನಮ್ಮ ಮಾಡಿ ನಮ್ಮ ಇಬ್ಬರು ನಂಬರ್ ಮುರಿದ್ರ ನಾವು ಸಾಡೆ तीन ರೂಪಾಯಿ ಚಸ್ಮಾ. ಎಂಟು ಕಿಲೋಮೀಟರ್ ಎಲ್ಲ ಚೋರ ಸಿಗುತ್ತೆ.
ಏ ಬೋರ್ಡ್ ಹಚ್ಬಿಡೋದು. ಇದು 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 ಆಕ್ಚುಲಿ ಚೆನ್ನಾಗಿರಲ್ಲ ಅಂದ್ರೆ.
ಇದು ಬೆಂಕಿ.
ಹೊಲ ಹೊಲ.
ಹೊಲ ಒಲಿ ಮನಿ ಒಲಿ ಅಂತ.
ಹಾ ದೋಸ್ತ, ಪೈಲ ಪಾರ್ಕಿಂಗ್ ಟಿಕೆಟ್ ಅದು ನೋಡಿಲ್ಲ.
ಹತ್ರಲ್ಲಿ
ಇಲ್ಲ ಅವ್ರ ನಾಲ್ಕು ಮಂದಿ ಅದಾರ ನಮ್ಮಲ್ಲಿ.
ಹೋಗಿ ಪಾರ್ಕಿಂಗ್ ಏ ಹೊರಗೆ ಚಾ ಇಟ್ಟಾರ ಅಣ್ಣ, ನಡ್ರಿ ಚಾ ಕುಡಿದ್ ಮನೆ ನಡ್ರಿ ಒಳ್ಳೆ. ಹಾ ಕೋಪ ನಾವ್ ಏನ ಡಿಜೆ ಹಾಕ್ತುಲೆ.
ಮಕ್ಕಳಿಗೆ ಇಲ್ಲೇ ಒತ್ತಿ ಇಟ್ಕೊಂಡ್ಬಿಡ್ರಿ. ನಡಿ ಹೇಳಿ ನಾವು
ಇಲ್ಲೇ ಆಡಿ ಗಾಡಿ ಬರ್ಲಾಗತ್ತಾವ್ರಿ ಪೋಲ ಸವಲ್ ಕಳ್ಸೋಕೆ.
ನೀವು ಹೊಳ್ಳಿ ಬರ್ರಿ.
ಏ ಹೇಳಲ್ಲ ಅವ್ರಿಗೆ ಬರ್ಬೇಡ ತಗೋ, ಮತ್ತೇನ್ ಮಾಡ್ತಿ?
ಏಯ್
ಈಗ ಒಟ್ರು ಬಂದ್ರೆ ನಿನಗೆ ಹೊಡಿತು ದೋಸ್ತ.
ಏ ಜಾಗ ಅಂದ್ರೆ ಇಲ್ಲ ದೋಸ್ತ, ಪಾರ್ಸೆಲ್ ತಗೊಂಡ್ ಹೋಗ್ಬೇಕಲ್ಲ, ಯಾವ್ದಾರ ಒಂದು ಹೊಲ್ದಾಗ ಕೂತಿರ್ಬೇಕು ಅಟ್ಟೆ ನೋಡು.
ಏಯ್ ಕಾಮಿಡಿ ಕಾಮಿಡಿ ಏನ್ ಬರ್ತಾವ
ಆ ಹೊಲ್ದಾಗ ಕೂತ್ ಕಟ್ಟಾಗತ್ತಾರ ನೋಡ್, ಹಂಗ ಕಟ್ಟಿ.
ಹಂಗೆ
ಅವ್ರು ಬರ್ನ ನಡ್ರಿ, ಚೋಡ ಗಾಲಿ ನಡ್ರಿ ಹೊಳ್ಳಿ.
ಇಲ್ಲಿಗ ಅಣ್ಣನ್ ಕೇಳ ಹೊಲ ಅದೇನೋ ಅಲ್ಲೇ ಹೊಲ ಒಮ್ಮೆ.
ಯಾರು ಹೋಣ ಹಾಡಲ್ತಾರ ಅಲ್ಲಿ
ಕ್ಲೋಸರ್ ಸಮೇತ ಬಂದ್ ಏ ಕ್ಲೋಸರ್ ಸಮೇತ ಬಂದಾರ ಇಲ್ಲಿ ನೋಡಿಲ್ಲ ಸುಮ್ಮನೆ ಗಾಡಿ.
ನಾವು ಟಾಟಾ ಏಸ್ ಮಾಡೋರಿ.
ಟಾಟಾ ಏಸಿ ಮಾಡ. ಇಲ್ಲಿದೇವಲ್ಲ, ಇಲ್ಲಿ ಇಲ್ಲಿ ಹಿಂಗ್ ತಿರ್ಗಿಸು.
ಪೈಲಾ ಪಾರ್ಕಿಂಗ್ ಶಂಬರ್ ರೂಪಾಯಿ ದೋಸ್ತ ಬೈಕ್
ಪಾರ್ಕಿಂಗ್ ಶಂಬರ್ ರೂಪಾಯಿ ಇಲ್ಲಿ, ಪಾರ್ಕಿಂಗ್ ಶಂಬರ್ ರೂಪಾಯಿ ಅದ.
ನೀನ್ ಹೋಣ ನೀವು ತಾಫರ್ ಅದೇನು?
ಬಸ್ಸಿ ಬರಕ್ ಚಲೋ ಆಯ್ತು. ಪಾಳ್ಯಾಚಾರಲ್ಲಿ ಏಯ್ ವಾಟರ್ ಪಾಳ್ಯಾಚ ರೂಪಾಯಿಗಿಲ್ಲ, ಈ ಒಂದು ಪ್ಲೇಟ್ ಹೇಳ್ರಿ, ಸುದ್ದ ದೊಡ್ಡ ಹೇಳ್ರಿ ತೊಗೊಂಬರ್ರಿ. ಏ ದೋಸ್ತ ಅವನಿಗೆ ಪಾಳ್ಯಾಚ ಹೋಗಿರ
ಏ ವೀರೇಶ ನಿಂದ್ರು.
ಹೇಳ್ತೀನಿ ಫ್ರೆಂಡ್ಸ್, ಯಾರು ಬರಕ ಬರಕ್ ಹೋಗ್ಬೇಡಿ ಅಂತ ಹೇಳಲ್ಲ, ಬನ್ನಿ ಸಿಕ್ಕಾಪಟ್ಟೆ ರಶ್ ಇದೆ.
ಮುಂಜಾನೆ ಆರಕ್ಕೆ ಬರ್ರಿ, ಸಂಜೆ ನಾಲ್ಕಕ್ಕೆ ಹೋಯ್ರಿ.
ಹಾ
ಹಾ, ನಾವು ನಾ ನಾಲ್ಕೇ ಮಂದಿ ಇದ್ದೇವೆ ಅವಾಗ.
ಏ ಇಲ್ಲಿ ಪಳಾಚ
ಯಾರ್ನಿ?
ಪಳಾಚ ಮತ್ತೆ ನೀನು
ಏ ಟೋಟಲ್ ಇಲ್ಲೇ ಎಣಸ್ರಿ, ಎಷ್ಟ್ ಮಂದಿ ಇದೀರಿ? ಏ
ಅಣ್ಣ ಪಾಳ ಈ ಕಡೆ ಈ ಕಡೆ
ಮಂಜ,
ನಂದ
ಏ ಮಂಜ, ಮೊದಲು ಎಣಸ್ರಿ ಎಷ್ಟು ಮಂದಿ ಇದೇವು?
ಹೌಲ್ಲ ಒಂದ್ ಎರಡು
ಒಂದ್ ಎರಡ್ ಮೂರ್ ನಾಲ್ಕು ಐದು ಆರು
ಏ ಹತ್ತು,
ಏ
ಏಳು
ಏ ಹತ್ತು ಹತ್ತು.
ಒಂದ್ ಗಾಡಿ ಮ್ಯಾಗ ಮೂರು ಮೂರು ಮಂದಿ
ಏ ಹತ್ತ ಹತ್ತ ಟೋಟಲ್ ಹದಿನೈದು ಪ್ಲೇಟ್ ಹೇಳು. ಇವೆಲ್ಲ ಇವೆಲ್ಲ ಏ ಇವನೇ ಬಕಾಸುರ ವಂಶದವನ, ಮೂರ್ ಪ್ಲೇಟ್ ಇವನಿಗೆ ಬೇಕು.
ಅಲ್ಲಿನ ಪಾ ಮತ್ ಪಾಯಿ
ಹಾ, ಮೂರ್ ಪ್ಲೇಟ್ ನನಗ.
ದೋಸ್ತ ಪಾರ್ಸಲ್ ಬೇಕಂತ
ಕಾಪರ್ತಿಗೆ ಹೇಳಿ
ಏ ಹೋಗಲಿ ವೀರ, ಇಲ್ಲ ಹೋಗು.
ತಗಲೆ.
ಪಾಳಿ
ಅಣ್ಣ
ಹಾ ಹಾ ಹೆಂಗ್ ಬಾದಿಗೆ
ಗಿರೀಶಣ್ಣ ಹೋಗೋಣ. ಬೆಲ್ಲು ಹಂಗೆ ಕೊಟ್ಟು ಬರೋಣ ಇಲ್ಲ.
ವೀರೇಶ, ನಾ ಮನೆಗೆ ಎರಡು ಪಾರ್ಸಲ್.
ಗಜಮಾರಿ ಮಾಡ್ತಾಳ ಗಜಮಾ ಸೀದಾ.
ಏ ಅವ್ರಿಗೆ ಹೇಳು. ಏ ನಾ ಹಾಡ ಹಚ್ಚ ಕುಣಿತೀನಿ ನೋಡು.
ಟೋಕನ್ ಇಡು ಅಂತೇಳು.
ಏ ಯಾವ ಇವ್ನು ಹೊಡ್ರಿ, ನಾವು ಟೋಕನ್ ಇಡಿರತ್ತ.
ಅದೇ ಸಿಸ್ಟಮ್ ಕೇಳೋ ನಾವು ಇಲ್ಲಿ. ಏ ಹೋಗಲಿ ಹೋಗು.
ಅವಲೇ
ಏ ರೊಕ್ಕ ಇಸ್ಕೋರ್ ಅದೇ ಮೊದಲ ಇಲ್ಲಿ ಕುಂತ್ಯಾರ ಹೋಗಿ.
ಹಾ
ಯಾವ ಪ್ಲೇಟ್ ಅಲ್ರಿ ಮೂವತ್ತು. ಏ ಬರ್ರಿ ಲೆಕ್ಕ ಮೇಡಮ್ ಬರ್ರಿ ಮೊದಲ.
ಏ ವೀರೇಶ,
ಏ ಏ ಮೊದಲ ಎಟ್ಟೆಟ್ಟು ಪ್ಲೇಟ್ ಪ್ಲೇಟ್ ಬೇಕು ಹೇಳ್ರಿ ನೀವು ನಮಗೆ.
ಸರಿ. ಏ ಎಸ್ ಎಸ್ ಪ್ಲೇಟ್ ಕ್ಯಾಲ್ಕುಲೇಷನ್
ನನಗೊಂದು ಏ ನಿಮ್ಮ ಅವ್ನ್ ತೋಡ ತಿಲ್ಲಕ್ ಬಂದೇವಿ, ಇಲ್ಲ ಖೈಮಾ ಮಾಡ್ಲಕ್ ಬಂದೇವು.
ಆಮೇಲೆ ನನಗೆ ಇಷ್ಟ ಬೇಕಂದ್ರೆ ಏನ್ ಮಾಡ್ತೀವಿ? ಏ ಪ್ಲೇಟ್ ಏ ವೀರ, ಹದಿನೈದು ಪ್ಲೇಟ್ ಒಲ್ಯಾಕ ನಾ ಒಂದ್ ಎರಡು ಪ್ಲೇಟ್ ಮನೆಗೆ ಹೋಯ್ತು.
ನಾನು ನಾವೊಂದು ಎರಡು ಪ್ಲೇಟ್.
ಆಯ್ತು, ಈ
ನಾವೊಂದ್ ಎರಡು ಪ್ಲೇಟ್ ಒಯ್ದೀನಿ.
ಏ ಒಂದ್ ಎಕ್ಸಾಂಪಲ್ ಹೇಳ್ತೀನಿ, ಮನಿ ಪ್ಲೇಟ್ ಎಡ್ಡೆಡವ, ಇನ್ನು ಹೊರಗಿನವ್ರ ಬಿಲ್ ಹೇಳಿದ್ರೆ ಎಂಟೆಂಟು ಪ್ಲೇಟ್ ಅವ, ಸುಮ್ ಕುಂದರು.
ಹದಿನಾರು ಪ್ಲೇಟ್ ಅದು. ಹಾ,
ಇಪ್ಪತ್ತು ಪ್ಲೇಟ್.
ಏ ಟೋಟಲ್ ಹದಿನೈದು ಹೇಳುಲೆ ದೋಸ್ತ.
ಏ ಮನೆಗೇನು ಬೇಡ.
ಮನೆಗೇನು ವಯಸ್ ಬ್ಯಾಡಿ ಇವತ್ತು ನಮಗ್ ಸಿಗ ನಮಗರೆ
ಏ ಅಪ್ಪಿ, ಏ
ನಾ ಮನ್ಯಾಗ
ತಿಲ್ಲಕ್ ಸಿಗ್ಲಿ ಪೈಲ.
ಅಪ್ಪಿ,
ಮಡ್ಕೆ ಆಡಿಸ್ತಾನ
ಏ ಇಲ್ಲ
ಹಿಂಗ್ ಮನಗಿಸಿ ಹಿಂಗ್ ಕುತ್ತಿಗೆ ಮೇಲೆ ಕಾಲಿಟ್ಟು ಹಿಂಗ್ ಜಗ್ತಾರ ನಮಗ.
ಮಾತೆ ಕಳ್ತಾರೇನು
ಓ ಇಲ್ಲ ಗಿಡಗಳಾರ
ಒಂದೇ ನಾನು ರಾಶಿ ಇದ್ದು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದೆ.
ದೋಸ್ತ? ನಮಗ ತಿನ್ನಕ್ ಹದಿನೈದು ಹೇಳು.
ಹೇಳು. ಕೊಡೋದ್ ಬಳಕೆ ರೊಕ್ಕ ಕೊಡು ನೀ. ಇದು ನಾ ಎಲ್ಲ ರೊಕ್ಕ ಇಸ್ಕೊಂಡ್ ಬಳಕೆ ನೀ ಕೊಡು.
ಮಾಮ.
ಆಮೇಲೆ ಯಾರು ಈ ಕಡೆ ತೊಗೊಂಡ್ರೆ ಲೆಕ್ಕ ಮಾಡಲ್ಲ.
ಟೋಟಲ್ ಇಪ್ಪತ್ತು, ಟೋಟಲ್ ಇಪ್ಪತ್ತು. ಏ ಗಜಮ,
ಏ ಇಲ್ಲ ಬರ್ಲಾಗಾರ ಅಲ್ಲ ಈಗ
ಏ ಅಲ್ಲಿ ಹುಲಿ ಕೂತಾರ ನಾನು.
ಅಣ್ಣ ನೋಡ್ರಿ, ನಾವು ಬಂತಾಳದಿಂದ ಬಂದೇವ್ರಿ. ರಸಬಲಿಂಗ ಸ್ವಾಮಿಗಳು ಊರದಿಂದ ಬಂದೇವ್ ನಾವು.
ಹಾಂ ರೀ.
ಸೋಡಾ ತಿಲ್ಲಕ.
ಹಾಂ ರೀ.
ಇಲ್ಲಿ ಲಾಳಸಂಗಿ ಊರಿಗೆ.
ಹಾಂ ರೀ.
ನೋಡ್ರಿ, ನಾವು ಇನ್ನಾದ್ರೂ ಪಾಳೆ ಸಿಗಲಾಗ್ಯದ ಒಂದ್ ಎರಡ್ ತಾಸ ಆಯ್ತು.
ಎಷ್ಟಕ್ಕೆ ಬಂದಿರಿ? ಎಷ್ಟಕ್ಕೆ ಬಂದಿರಿ ಮುಂಜಾನೆ?
ಒಂದ್ ತಾಸ ಆಯ್ತು, ಒಂದ್ ತಾಸ ಆಯ್ತಣ್ಣ,
ಒಂದು ತಾಸು ಐತ್ರಿ.
ನಮಗ್ ಚಿವಡ ಸಿಗಲ್ಲ ಒಟ್ಟ ಪಾಳೆ.
ಸಿಗಲಾಗ್ಯಾರ ಹೊಟ್ಟೆ ಪಾಳೆ.
ಪಾಳೆ ಭಾಳ ಅದಾವ್ರಿ, ಚಿವಡ ಸಿಗ್ತಾವ ಇಲ್ಲೋ?
ಇಲ್ಲ, ಗೊತ್ತಿಲ್ಲ.
ಹಾ,
ನಾವು ಚಿವಡ ತಿಂದ್ ಹೋಗ್ಬೇಕ ಪಾಳೆ ಹಚ್ಚಿದೇವ್ರಿ.
ಪಾಳೆ ಹಚ್ಚಿದೆವು.
ಹಾಂ ಹಾಂ
ಸಂಜೆ ಎಂಟು ಅಲ್ರಿ ತಿಂದು ಅವನು.
ಒಟ್ ಚಿವಡ ತಿಂದ್ ಹೋಗ್ತೇವ್ರಿ.
ಆರ್ ಮಂದಿ ಬಂದಿದೇವ್ರಿ ನಾವ್ರಿ.
ಹಾಂ.
ಇನ್ನು ಚಿವಡ ಸಿಗ ಚಿವಡ ತಿಂದ್ ಹೋಗ್ಬೇಕ ಪಾಳೆ ಹಚ್ಚಿದೇವ್ರಿ.
ತಯಾರಿಲ್ಲ, ಪಾಳೆ ಹಚ್ಚಿದೆವು.
ನೀವು ಬಂದಾಡೋದು ಪಾಳ ಎಷ್ಟೇನೇ ಅದ್ರಿ ಇಲ್ಲಿ?
ಇಲ್ರಿ, ಸಿಗಲಾಗ್ಯದ.
ಏನೂ ಕಮ್ಮಿ ಆಗಿಲ್ಲ, ಏನೂ ಇಲ್ಲ.
ಇಲ್ಲ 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 ಇಲ್ಲ.
ಬರ್ರಿ, ನಿಮಗೆ ಒಳಗೆ ತೋರಿಸ್ತೀನಿ ಎಷ್ಟು ಜನ ನಿಂತಾರ ಅಂಥೇಳಿ. ನೋಡ್ರಿ, ಒಳಗೆ ಎಷ್ಟು ಜನ ನಿಂತಾರ, ನಿಂದ್ರಾಕ್ಸೋದಕ್ಕೂ ಜಾಗಿಲ್ಲ. ಅದ್ರಾಗ ನೋಡ್ರಿ ಪತ್ರಾ ಶೆಡ್ ಐತಿ, ಫುಲ್ ನಿಂದ್ರಾಗ ಜಾಗಿಲ್ಲ, ಕಾವ್ನಾಗ ನಿಂತು ಮಾಡಿ ಕೊಡ್ಲಿಕತ್ತಾರ.
ಇಪ್ಪತ್ತು ಪ್ಲೇಟ್ ಅಣ್ಣ ನಮಗ. ಏ ನಗಿಬೇಡ, ಸೀರಿಯಸ್
ಕರೆಗೂ ಇದ್ದಿದ್ದೆ ನಾಗಾಯ್ತು ನೀನ್ ಮಾತಾಡ
ನೋಡ್ರಿ. ಏ ಮಾತಾಡು ನೀರ್. ಏ ರಾಹುಲ್ ಮಾತಾಡ್ರಿ,
ಇಲ್ಲಿ ವಾಯ್ಸ್ ಕೇಳಿಸಲ್ಲ.
ಮಾತಾಡ್ರಿ. ಏ ಆ ಚೂಡ ಅಲ್ಲಿ ಹಾಕ್ಲತ್ತಾರ, ಅಲ್ಲಿ ಅಲ್ಲಿ ವಿಡಿಯೋ ಹಿಡಿ, ಕ್ಯಾಮ್ರಾ ಹಿಡಿ ಹಿಡಿ ಹಿಡಿ.
ಜಗ್ಬೇಡ್ರಿ, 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 ಜಗ್ಬೇಡ್ರಿ.
ಅಣ್ಣ ನೀ ಒಂದ್ ದೊಡ್ಡ ದೊಡ್ಡ ಅಣ್ಣ ನಾಳೆಗೆ ಬರೋ ಅನ್ನದ ಸತ್ ಪಾಳೆ ಹಚ್ಚಿ ಲಾಸ್ಟಿಗೆ ಇಲ್ಲಿ ಬಂದೆವು.
ತೋರು. ಹಾಂ ರೀ.
ಬಾಳೆ ಹಚ್ಚ ಮತ್ತೆ ಹೊರಗಿನ ಹಾಕ್ತಾರ, ಹೊರಗಿನ ಹಾಕ್ತಾರ ಹೆಂಗ?
ನೋಡ್ರಿ ಎಷ್ಟು ಜನ ಬಂದಾರ ಇಲ್ಲಿ.
ಜನ ಭಾಳ ಅದ್ರಿ, ಕಂಡ ಜನ ಸಿಂಗ್ ಅದ ಬರ್ರಿ.
ಹಾ, ನೀವ್ ಯಾವ್ದಿಂದ ಬಂದಿರಿ? ಇಂಡಿ. ಹಾ, ನೀವ್ ಯಾವ್ದಿಂದ ಬಂದಿರಿ? ಸಿಂದಗಿ, ಮಾಲ್ಗಾಂವ್, ಮೂರು ಮಂದಿ.
ನಾವು ಅಕ್ಕಲ್ಕೋಟ್ ಬಂದೀವ್ರಿಪ್ಪ.
ಯಾವ್ರಿ?
ಅಕ್ಕಲ್ ನೋಡ್ರಿ.
ಅಕ್ಕಲ್ಕೋಟ.
ಅಕ್ಷ ಇಲ್ಲ ಇಲ್ಲಿ.
ಅಣ್ಣ, ನೀವ್ ಯಾವ್ದಿಂದ ಬಂದಿರಿ? ಆಲ್ಮೇಲಿಂದ್ರಿ. ಮೂರು ಜನ.
ಏ ನೀ ಹೇಳೋ, ಏನ್ ಹೇಳ್ಬೇಕಂತಿ?
ಏ ಬಾ ಗುರು, ದಿನ ಹೇಳಲ್ಲ.
ಬಾಯಲ್ಲಿ ಮಾತಾಡಲ್ಲ ನನಗೆ. ಒಟ್ಟ ಚೂಡಾನೆ ಸಿಗಲ್ಲ ಇಲ್ಲಿ. ಫುಲ್ ರಶ್ ಅದ. ಮುತ್ಯಾರ ಹೊಡಿಲಕ್ಕೆ ಬರತ್ತಾನ. ಫುಲ್ ಫುಲ್ ಗದ್ಲಿ ಅದ. ಆದ್ರ ಇನ್ನೊಬ್ಬ ಕೆಲ್ಸಕ್ಕೆ ಇಟ್ಕೊಂಡಿಲ್ಲ ಅಣ್ಣ. ಆದ್ರ ನಮ್ಗ ಅಣ್ಣ ಒಂದ್ ಹೆಲ್ಪ್ ಮಾಡ್ಬೇಕು ಏನಂದ್ರ ಇಂಡಿ ಒಳಗ್ ಫ್ರಾಂಚೈಸಿ ಹಾಕೊಡ್ಬೇಕು.
ನಡ್ಸ್ಕೊಂಡು ಹೋಗ್ತಾನ ಮುಂದೆ. ಏ ನಾನು ಬರ ರಾಜು, ಓ ರಾಜು, ಏ ನೀನ್ ನಿಂದ್ರಲೆ. ಖರೆ ಇವತ್ತು ಹೇಳ್ತೀನಿ ಅಣ್ಣ, ನಾಳೆ ಆರ್ಡ್ರ್ ಅಡ್ವಾನ್ಸ್. ಹಾ ನೋಡ್ರಿ ಗಾಯ್ಸ್, ಈ ಅಣ್ಣ ಲಾಸಂಗಿ ಚೂಡಾದಿಂದ ಫೇಮಸ್ ಆಗ್ಯಾನ ಇನ್ಸ್ಟಾ ಅಲ್ಲಿ, ಫೇಸ್ಬುಕ್ ಅಲ್ಲಿ. ನೋಡ್ರಿ ಇವ್ರೇ ನೋಡು, ಹೊಡೆದ್ರ ಗಜಮ ಅವನು.
ನಾನು ಸಂಗಟ ಇದ್ದಾವ ಕಟ್ಕೊಂಡು ಹೋಗ್ಯಾನ ತಿರುಗಿ ಈಗ. ಅಣ್ಣ ನೋಡ, ಮುತ್ತೆ ಬರ್ತಾನ ಕಡೆ ಮತ್ತೆ ಮೊಬೈಲ್ ಕಡೆ. ಹಾ, ಹಂಗೆ ನೋಡ್ರಿ ಹಂಗೆ. ಓ ಅಣ್ಣ, ದಕ್ಕಿ ಪಿಕ್ಕಿ ಆಗಿ ನಿಮ್ ಲಾಸ್ ಆಗ್ಬಾರ್ದು, ನೀರಾಗ ಬಿದ್ದು.
ಏ ಇಲ್ಲ ಇಲ್ಲ,
ಹಾ, ನೀವು ಸಮಾಧಾನ ಮಾಡ್ರಿ ಅಣ್ಣ. ಏನ್ ಮಾಡ್ಲಾರ್ದ ಬರೋದಣ್ಣ.
ಏ ಫಿಟ್ ಹಾಕಿಲ್ಲ ಮೊಬೈಲ್.
ನಾ ಇಲ್ಲಿ ಲಾಸಿಗೆ ಬಂದು ಇದು ಮಾಡ್ಕೊಂಡು ಹೋಗಿ ನಾನು ಹೇಳ್ಬೇಡ್ರಿ ಯಾರ ಮುಂದೆ.
ಏ ಇಲ್ಲ ಅಣ್ಣ,
ಹಾ, ಸಮಾಧಾನ ತೊಗೊಂಡ್ರಿ ನಿಮ್ಗೆ ಕೊಡ್ತೇನೆ ನಿಮ್ಗೆ.
ಅಣ್ಣ ಕೋಬಿಸ್ಗೋಲಿಗೆ ನಾ ಬರ್ಲಿ.
ಕಿಸ್ ಕೊಡಾತಾನ.
ಬೈ, ನಮಗ್ ಇವತ್ತು ಚೂಡಾನಿ ಸಿಗಂಗಿಲ್ಲ.
ಸಿಗೋರ್ಗು ನಾ ಬಿಡೋಲ್ಲ ದೋಸ್ತ. ನಾ ಬಿಡೋದಿಲ್ಲ ಚೋಡಾಗ.
ಇವರು ಮುಂದಿನ ವರ್ಷ ಬಿಲ್ಡಿಂಗ್ ಕಟ್ಟಿಸ್ತಾರ ನನಗೆ. ಮುಂದಿನ ವರ್ಷ ಬಿಲ್ಡಿಂಗ್ದಾಗ ಇರ್ತೀವಿ ಮುಂದಿನ ವರ್ಷ.
ಏನ್ ಹೇಳಲ್ಲ ದೋಸ್ತ, ಬೆವ್ರು ಬಿಡ ಆತಾನ, ಏನು ಹೇಳಕ್ ಬರ್ಲ ಈಗ.
ಅವ್ರು ಹೊಡಿತಾರ್ರಿ ಡೈಲಾಗ್, ಆ ಡೈಲಾಗ್ ಹೊಡಿತಾರ ಅವ್ರು.
ಹಾ ಯೂಟ್ಯೂಬರ್.
ಜೂಮ್ ಹಾಕೊಳ್ಳಿ ಒಳಗೆ.
ಓ ಗರಂ ಅದ.
ಉಳ್ಳಾಗಡ್ಡಿ. ಸಾಗ್ಯಾ.
ಆಯ್ತಣ್ಣ ನಿಮ್ದು
ಏನೈತಿ ಜಿಂದಗಿ ಒಳಗ ಹೊಲ ಐತಿ, ಇಂಡಿ ಒಳಗ ಚೂಡ ಐತಿ. ಅಣ್ಣವರು ಅಭಿಮಾನಿಯರು ಎಲ್ಲಾ ಬಂದಾರಿ, ಬಹಳ ಹಚ್ಚಿ ತೊಲಗುತ್ತಾರ ಚೂಡಾರಿ. ನಾಲ್ಕೈದು ಮಂದಿ ಹಾಕ್ಲಿಕತ್ತೀವಿ.
ಬಾಳೆ ಬೈ ಬೆವರು ಸುರ್ದ ಹೋ ಬೈ ಎಲ್ಲಾರ್ದ ಚೂಡ ತಿನ್ನೋದ್ ಹೆಂಗಾರ ಗಜ್ಜ.
ಚೂಡ ಹಾಕೋದಲ್ಲ, ಚೂಡ ತಿನ್ನೋರ್ದು ಇಲ್ಲಿ ಬೆವರು ಹೇಳದೈತಿ. ಚೂಡ ಮಾಡೋದು ಅಷ್ಟೇ ಇಲ್ಲ, ಚೂಡ ತಿನ್ನೋದು ಬೆವರು ಹೇಳದೈತಿ.
ಏನಿಲ್ಲ. ಹಾ ಹೈರಾಣ ಚೂಡ ಮಾಡೋರ್ದ ಅಷ್ಟೇ ಇಲ್ಲ, ತಿನ್ನೋರ್ದ ಹೈರಾಣ ಇಲ್ಲಿ.
ತಿನ್ನೋರ್ದು
ಸರಿ ಅಣ್ಣ, ಎಂತ ಎಲ್ಲಿ ಹೈರಾಣ ಇಲ್ಲ ಹಿಂಗ.
ತಿನ್ನೋರ್ದು
ಅಣ್ಣ ಸೆಟ್ ದೊಡ್ಡ ಮಾಡೋಣ ನಿನ್ನ ಬರ್ಲಿ ಮಾರ.
ಆರ್ಡ್ರ್ ಕೊಟ್ಟು ಮೂವತ್ತು ಕಿಲೋ ಶೇಂಗಾ ಬಂದು ಇಲ್ಲ ಅಣ್ಣ.
ಮೂವತ್ತು ಕಿಲೋ
ಹಾ ಅಣ್ಣ, ಆರ್ಡ್ರ್ ಶೇಂಗಾ ಕೊಟ್ಟು ಬಂದು ಇಲ್ಲ ಮೂವತ್ತು ಕಿಲೋ.
ನಮ್ದು ಚೂಡ ಬಂದ್ರೆ ಸಾಕು ಮಾರ, ನಾವು ಅಲ್ಲಿಂದ ಬಂದಿದಟ್ಟ.
ಮಾಡಿನ ಇವತ್ತು ಹೋಮ್ ಮಾಡಿ ಇಟ್ಟೆ. ಏನ್ ತಿರುಗಾಡೋದು ಬೇಕಂತ ಕುಲ್ಲಾಡ್ ಕೊಡ್ತೀನಿ ಸಿಟ್ಟಿ ರೊಕ್ಕ ಬೇಡ, ತಿನ್ನೋ ಒಂದೆರಡು.
ಕ್ಯಾ ಪೂರೆ ಥಂಡೆ ಹುಯೆ वो
ಹಾ, ಮುಂಜಾನೆ ಮಾಡಿದ ಒಂದು ಗಿರಾಕಿಲ್ಲ, ಅದ್ರ ಕಡೆ ನಾ ಮಾಡೋ ಕೊಡೋದು ಕೊಟ್ಟಿಲ್ಲ.
आए इधर गिरा के रे हो मारा ये दो दो डालो भाई इसमें.
ಚೂಡಾದ ಇದು.
ಬಾಸಾಗ್ಯ.
ನಡಿ ದೋಸ್ತ, ನಡಿ. ಅಣ್ಣ, ಹೊರಗೆ ಹೊರಗೆ ಜಾಗ ಬಿಡ್ರಿ ಅಣ್ಣ, ಪ್ಲೀಸ್.
ಬೈ ಸ್ವಲ್ಪ ರೀ. ಯಾವ್ದಿಂದ ಬಂದಿರಿ?
ತಡವಾಳ್.
ತಡವಾಳ. ನೀವು ರೀ?
ತಡವಾಳ ತಡವಾಳ.
ನೀವು ಯಾವ್ದಿಂದ ಬಂದಿರಿ?
ದಾಟಿ ಬಂದಾರ.
ಯಪ್ಪ.
ಏ ವೀರಾ, ಏ ವೀರಾ, ಏ ಇಲ್ಲಿ ಹೊರಗೆ ನಲ್ವತ್ತು ರೂಪಾಯಿ ಪ್ಲೇಟ್ ಕೊಡು ಬಾ.
ಏ ಏ.
ಏ ಇಲ್ಲಿ ನೂರು ರೂಪಾಯಿ ಮಾರ್ಲಿ, ನೂರು ರೂಪಾಯಿಗೆ.
ತೊಗೊಂಡ್ ಓಡಿ ಹೊಂಟಾರ ನೋಡಿ ಚೂಡ. ತೊಗೊಂಡ್ ಹೊಂಟ್ರಿ ಚೂಡ.
ಕಬ್ಬಿನ ಪಡ್ದಾಗ ಹೊಡಿತು ಮತ್ತ.
ತೊಗೊಂಬರ್ರಿ, ನಾವು ತಿಂತೇವು.
ಇಲ್ರಿ, ಇದೆಲ್ಲ ಅಲ್ಲಿ ಬ್ಯಾರೆ ಕಡೆ ಪಾರ್ಟಿ ಮಾಡಕ್ ಹುಡುಗರು ಕೂತಾರೆ, ಆ ಕಡೆ ಹೊಂಟಿವ್ರಿ.
ಏ ಗಾಡಿ ಇರುತ್ತೆ. ಗುರು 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 ಗುರು, ಏ ಗುರು, ಗಾಡಿ ನಿಂದ್ರಸು.
ಬೈಕ್ ಆದರ್ ಸೈಡ್ ಹಾಕ್ರಿ, ಬಸ್ ಹೋಗ್ತಾವ ಅದರ್ ಕಲ.
ಎಲ್ಲಾರು ತಂದಾರ ಕರೆ, ಅದು ವಾಟರ್ ಬಾಟಲ್ ತಂದಿಲ್ಲ. ಕ್ಯಾಮ್ರಾಮ್ಯಾನ್, ಕ್ಯಾಮ್ರಾಮ್ಯಾನ್.
ಹಾ, ಬಾ ಬಾ.
ನೀ ಪೈಲ ಬಾ, ಇಲ್ಲಿ ಬಾ ನೀ.
ಆ ಸಾಗ್ಯಾಗರ ಮೊದಲು ಚೂಡ ತಿನ್ನ ಹತ್ತದ.
ಬಾಯ್, ಹಸುವಾಗ್ಯದ ನನಗ.
ಇಲ್ಲೇ ತಪ್ಪುತ್ತೀನಿ ಬರ್ರ.
ಏ ಬಾರೋ.
ಹಾ.
ಆ ಒಳಗ್ ಕೋಬಿದ, ಸೌತೆಕಾಯಿ ಎಲ್ಲ ಹಾಕ್ಯಾನ, ಕೊತ್ತಂಬರಿ ಗಿತ್ತಂಬರಿ.
ಆದಟ್ ನೆಮ್ಮದಿಯಿಂದ ಕುಂದ್ರಿ ಎಲ್ರು. ನಾಗಪ್ಪ ಬಂದ್ರ ಆ, ನಾಗರ ಪಂಚಮಿ ಅದ. ಆದಟ್ಟು ಚೋಡ ಅವನಿಗೆ ತಿನ್ನಸರಿ, ನಡೀತದ.
ಕೂಡ್ರಿ, ನೀರ್ ಆಮೇಲೆ.
ಏ, ಚೋಡ ನಾವು ಸ್ಪೆಷಲ್ ತಿಂತೀವಿ.
ಬೈ, ಅಂತ ಅಂತ ಇಪ್ಪತ್ ಇಪ್ಪತ್ತು ಪ್ಲೇಟ್ ಚೋಡ ತಂದೆವು. ಇದು ಯಾರಿಗೂ ಕೊಡಲ್ಲ.
ಏ ಬಾ, ಇಡು ಪಾಟ್ನೆ. ಏ ಇಲ್ಲೇ ಕುಂಡ್ರಮ್ಮ, ನಾಳೆ ಐತಿ.
ಬಾಳೆ ಹತ್ರ.
ಚೀಲ ಹಾಕ್ರಿ.
ಹ್ಞೂ, ಅಲ್ಲಿ ಆಡವಲ್ಲ. ಏಯ್ ನಂಗೊಂದು ಚೂಡ ಪ್ಯಾಕೆಟ್ ಬರ್ಲಕಡಿ.
ಏ ಮುಂಜಾನೆ ಮಾಡ್ಯಾನ ತೊಲೆದ್ರ ಗಿರಾಕಿನೇ ಇಲ್ಲ ಬಜಿದು.
ಹೇಳಿ.
ಬರೀ ಚೂಡಾನೇ ಎಲ್ಲ ತರುತ್ತ.
ಅರ್ಧ ಕಲರ್ ನಂದದ, ಅರ್ಧ ಕಲರ್ ಸಾಕಂದದ. ಏ ನಮ್ಮ ಹಾ ಮನುಷ್ಯರಿಗೆ ಹುಟ್ಟಿದೀವಿ ಬಜ್ಜಿ.
ಮುಂಜಾನೆ ಮಾಡಿದ ಚೂಡ ಜೊತೆ.
ಏಯ್ ಆಮೇಲೆ ಕೈ ಒರ್ಸ್ಕೊಳಕ್ ಬೇಕು ತಡಿ ಹಿಡ್ರಿ ಅದು.
ಎಲ್ಲಿ ತಡ್ಡಿ
ಅದು ಗೋ ಇದು
ಪ್ಯಾಂಪರ್ಸ್ ನೀನು ಕೊಟ್ರ.
ಹ್ಞೂ ವಿಸ್ಪರ್ ನೀ ಹಾಕೋ ಎಮ್ ಸಿ ಮೇನಿ ಪಾಕೋ ಪ್ಯಾಂಕ್. ಇಂಡಿಯಾಗ ಇಟ್ಟು ಚೂಡ ತಂದಿದ್ದೇವು ಅಂದ್ರೆ ಇಟ್ಟು ಮಂದಿ ರೊಕ್ಕ ಹಾಕಿ ನಾವು ಎರಡು ಚೀಲ ಚೂಡ ಬರ್ತೀವಿ.
ಭಾಳ ಬರ್ತಿಲ್ಲ ಮತ್ ನಾಳೆ ಮಾಲಕ್ ಬೈತಾ ನೋಡು.
ಇವತ್ತೇ ಬೈದಾನ ಹತ್ತಾನ ನೀನ್ ಭರೋಸೆ ಮ್ಯಾಗ ಕೂತೀನಿ ನಾ.
ಪಾರ್ಟಿಗೆ ಬಂದೇನ್ರಿ ಸಾಹೇಬ್ರ ಅಂತ ಫೋನ್ ಹಚ್ಚಿ ಹ್ಞೂ ನಾವು ಹೊಂಟಿದ್ರ ಲಾಸ್ಟಾಗಿ ಹೊಂಟಾನ ಹೇಳೋದ್ರ ಸ್ಟೇಷನ್ ರೋಡ್ ಹಾದಿ ಹೇಳ್ತಾನ.
ಅವಾಗ ಅವ ಈ ಕಡೆ ಹಾದೇ ಭೇಟಿ ಆಗ್ಬೇಕು.
ಎಲ್ಲ ನೀನು ಹೊರ್ತಿ.
ಇಳಿಜೋ ಕಣ್ಣು ನನಗೆ ಈ ಕಡೆ ಬರ್ತದ ಹೊರ್ತಿ ಅಂತ.
ಆಗಿಲ್ಲ ಸರ್ ಪಾಳೆ ಹಚ್ಚಿದ್ರು ಇವನು ಪಾಳೆ ಹಚ್ಚಿದ್ರು.
ये फंस गया सी एम ने.
ಇವನು ಆರ್ತಿ ಮಂದಿ ಎಲ್ಲ ಹಿಡ್ಚಂದ ತನ್ಬಾರ್ದ ಸರ್. ಹ್ಞೂ ಸರ್, ಆರ್ತಿದವ್ರು ಚೂಡ ಭಾರಿ ಮಾಡ್ತಾರ ಅಂದಾರ. ಲಾಲ್ ಸಂಗ್ ಇರಿಯತ್ ಅನ್ಬೇಕು ಮೊನ್ನೆ.
ಯಾರಿಗೆ? ಮಾಲಕರಿಗೆ.
ಮತ್ ಗೊತ್ತಾಗಿಲ್ಲ, ಹಲಸಂಗಿ ಬೇರೆ ಲಾಲ್ ಸಂಗಿ ಬೇರೆ ಅದಾವ.
ಸೊಗಸ್ ಕಡಿಯಣ ಎಲ್ಲೋ
ಹ್ಮ್
ರೊಕ್ಕ ಯಾರು ಕೊಟ್ಟರು?
ಹ್ಮ್ ಈಗ ಪಾಯಿಂಟ್ ಬಂತು.
ಇಲ್ಲ.
ಮಂಜುನಾಥಗೆ ಎಲ್ಲಾರು ಫೋನ್ ಪೇ ಮಾಡ್ಬೇಕು.
ಏ
ಇನ್ನೊಂದು ನಿಮ್ಮ ಆಗಲ್ಲ ಇದೊಂದು ಪ್ಲೇಟ್ ನಮ್ಮ ಮನೆಗೂ ದಿನ ಮಾಡ್ತೀನಿ.
ಯಾರು ಜಿಪೆ ಮಾಡ್ರಿ.
ನಿಮ್ಮ ಮಾಡಲಿ ನಮ್ಮ ಮನೆ ಮುಂದೆ.
ನನ್ನ ಮೇಲೆ ಎಲ್ಲ ನನ್ನ ಸಂಖ್ಯೆ ಹಾಕ್ತಾನ,
ಹಂಗನ್ಬೇಡ. ನಿನ್ನೆ ಬರತ್ತೆ ಮಂದಿನ ಜೀವದ ಗೆಳೆಯ ನನ್ನ ಮಾಡ್ಬೇಕು.
ನಂದೇ ಸಂಖ್ಯೆ ಹಾಕಾಕತ್ತಾನ.
ಮೊದ್ಲೇ ನಂದಿ ಮನ ಆಜು ಬಾಜು ನೀರಿಲ್ಲ.
ಹಾಂ ಚಿಲ್ಲರೆ ಮಗಳ ಕಾರ್ ಇಟ್ಟವ.
ಎನ್ಕ್ವೈರಿ ಆಗದ ಹೋದ್ರೆ ಹಿಂಗ
ರಾತ್ರಿ ಸೀದಾ ಅವನ ಬಲೆ ಕರ್ಕೊಂಡು ಹೋಗ್ತೀನಿ. ಚೂಡ ಏನ್ ಹಾಕ್ರಿ ಎಲ್ಲ ತಿಲ್ಲಾಗ್ತಿದ್ರಿ, ನಮ್ದೆಲ್ಲ ಕಸ್ಕೊಂಡ್ ತಿನ್ನತ್ತೇವ ನಾವು.
ಏಯ್ ಸಮಾಧಾನ ತಾಯಿ.
ತಿನ್ನಕಣ ಯಾರು ಮಾತಾಡ್ಬೇಡ್ರು. ಹೌದು,
ಅವ್ನ್ ತಿನ್ನಿ ಮತ್ತ ಅವನ್ ಕೈ ಹಾಕಿ
ನಾ ಬರೀ ತಪ್ಪಲಿ ಹಾಕ್ಯಾನ.
ಅವ ನಿನ್ನ ಬಹನ್ ಚೋದೆ ಫಸ್ಟಿಗೆ. ಏ ಬಜ್ಜಿ ಕಲಾಸದು ಏಸ್ ಕಟ್ಟಿದವ.
ಐದಾರು ಇದ್ದು
ಏ ನಾ ರೊಕ್ಕ ಕೊಟ್ಟು ಕಟ್ಸಿಲ್ಲ, ಕಟ್ಕೊಡೋಣ ಸುಮ್ಮನೆ ನಾಲ್ಕ ಕಟ್ಟ ಹಾಕ್ಯಾನ.
ಅವನು ಕೈ ತೊಗೊಂಡವ.
ಓಸು ಹಾಕಾನ ಪ್ಲೇಟೇ ಕೊಡ್ತಿದ್ದ, ಒಯ್ಯ ಕಡೆ ಹೊಯ್ಕೋತ ಹೋಗತ್ತೇಳಿ.
ನೋಡಿದ್ರ ಚಾಚಾಗ ಒಂದ್ ಚೀಲ ಓಡಾಡ್ತಾವ ಬರ, ಒಂದ್ ಚೀಲಕ್ ಮನೆಗೆ ಚಾಚಾ.
ಅಲ್ಲಿ ಅಲ್ಲಿ ಒಂದ್ ಪ್ಲೇಟ್ ತಿಂದು ಬರೋದೈತೆ.
ಜಾಗರೂಷನ ಬೀಗರ ತುಲೇವ ಅವ್ನ ಜಾಗರೂಷನ
ಯಾರ್ದು? ಅವ ಯಾರು?
ರಾಷ್ಟ್ರಪತಿ.
ಅವಾಗೆ ಬಿಸ್ನೆಸ್ ಆಗ್ಯ ನೀವ.
ಅದೇ ರೋ ಅದಕ್ಕೆ ರೋಡ್ ಮಾಡ್ಸಾತ ಇವ ಬರ್ತಾನ ಇವ ಯಶವಂತರಾಯಗೌಡ ಬರೋರ ತಿನ್ನಾಕಿಲ್ಲ.
ಇವ ಮೊದ್ಲಿಂದ ಇಟ್ಟಿದ್ದ ಚೂಡ ಇವ. ಯಾರು ಬಂದು ಜುಟ್ಟು ಕೊಟ್ಟು ಮೇವಸ್ ಮಾಡ್ರಿ ಯಾರಿಗೂ ಹೋಗಿ.
ಆ ಕುರಿಗೆ ಹಾಕ ತಪ್ಪಲೆಲ್ಲ ನನಗೆ ಹಾಕ್ಯಾನ.
ನೀ ಕುರಿನೇ ಕಾಣಿಸಿ ಅವನಿಗೆ ಒಳಗ್ ಬಂದಿದ್ದೇನೆ.
ಸರಿ ಬಾ.
ನೀ ಬೇರೆ ಬಿಟ್ಟು ಅದೇ ಕೊಡಿ.
ಸಿಗಲ್ಲ ಒಳಗೆ.
ನೀ ಏನ್ ಕೊಡಿ ಕಬಾಬ್ ಯಾಕಾಗಿರುತ್ತೆ?
ಇನ್ನೊಂದು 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 ಏನಂತಾರೆ ಇನ್ನೊಂದು ಜನ ತೆಗಿ.
ಅವನಿಗೆ ಏನ್ ತಂದೆ ಅದ? ಏನೂ ತಂದಿಲ್ಲ, ಚೀಲ ಒಯ್ಯ ಅಂತಪ್ಪ ಹಂಗೆ.
ಅದು ಕಾಮಿಡಿ ಭಾರಿ ಐತಿ ನೋಡೋದು. ನೀವು ಏನ್ ಮಾಡತ್ರಿ ಇಬ್ರು ಕೂಡಿ ಅನುಕೂಲ ಎಲ್ಲಿ ಶೇಂಗಾ ಅದಾರ.
ಅವ ಚೂಡದ ಹಿಂಗವ.
ಅದೇ ಹಾಕಿರ್ಬೇಕವ ಅದ್ರಾಗ.
ಏ ನಿಮ್ಮ ಅವನ ಸುಮ್ಮನೆ ಕುಂಡ್ರಿ ಹೊಟ್ಟೆ ತಿನ್ನತಾನ.
ದೋಸ್ತ, ಅವ ಒಂದ್ಸಲ ಹಿಂಗ್ ಮಾಡಿಲ್ಲ ಯಾಕೋ ಅಕ್ಷ? ಒಂದ್ಸಲ ಮಚ್ಚಿ ಹಿಂಗತ್ ಮಾಡಿಲ್ಲ.
ನಾ ನೋಡಿ ನಡೆ ನೀ ಯಾಕ ನೋಡ್ಕೊಳ.
ಮಂದಿ ಭಾಳ ಮಂದಿ ನಂಬರ ಮಾಡಿಲ್ಲ ಅವ. ಎಲ್ಲಾರು ಅವನಿಗೆ ನೋಡತ್ತಿರ್ತಾರ. ಅದನ್ನ ಅಗಳ ಮಂಜೆ ಭಾರಿ ಕಾಮಿಡಿ ಮಾಡ್ದ. ಎರಡು ಚೀಲ ಆಯ್ತು ತಿನ್ಬಿಡ್ತಾವ ನೋಟ ಅವ. ಮತ್ತೆ ಎರಡು ನಿಮಿಷ ಆಗೋಣ, ಎರಡು ನಿಮಿಷ ಆಗೋಣ ದಮ್ಮನ ಇವನಂತ ಗಾಡಿ ಹೋದ. ಇಲ್ಲ ಹೊಂಟ್ರ ಹೊಂಟ ತಿನ್ನೊಬ್ರ ಮಾಡ ಕರ್ರಿ ನಿನಗೆ ಇಲ್ಲೇ ಪಾಣಿ ಹೊಡ್ತ ಮತ್ತೆ ಒಳ್ಳೆ ಹೊಡ್ಲಿಕ್ಕಿಲ್ಲ ಮಗಳ.
ತಿಂಡಿ ಹೇಳ್ಬೇಕಲ್ಲ.
ಅದ ವಾಟ್ ಹಾಕಿ ನನಗೆ ರಿಲೇಟೆಡ್ ಏನು? ಬರ್ರಿ ಬರ್ರಿ, ನೀವು ಬರ್ರಿ.
हमारा भी
ಬಾಬಾ ಪಾರ್ಕ್ ಅದ ನೋಡು, ಭಾರಿ ಆಗುತ್ತ ಬೆಳಗಾವ್. ಇಲ್ಲಂದ್ರ ಗುಲ್ಬರ್ಗ ಒಳಗ ಒಂದ್ ಫನ್ ವರ್ಲ್ಡ್ ಅಂತ ಅದ, ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ.
ಸಲಾಪುರ್ಗೆ ಅದಲ್ಲ ಬನ್ನೋಳ.
ನಮ್ಮ ಗುಲ್ಬರ್ಗ ಸನಿ ಸೊಲಾಪುರ ಸೊಲಾಪುರ ಸನಿ ಬಿಡು, ಬಟ್ ನಮಗೆ ಸೊಲಾಪುರ
ಬಿಜಾಪುರ್ನಾಗ ಅದ, ಬಿಜಾಪುರ್ನಾಗ ಅದ.
ಬಿಜಾಪುರ್ನಾಗ ಅದ.
ಬಿಜಾಪುರದ ಇದು ಯಾರೋ
ನಾ ಮೊನ್ನೆ ಯಾರಿಗೋ ಬಿಟ್ಟಿದ್ದಿಲ್ಲ, ನೀನೇ ಬಿಟ್ಟಿ ನೋಡು.
ಸೊಲಾಪುರ ಬಟ್ಟಿ ತುಳಜಾಪುರ ರೋಡಿ ಬೆಟ್ರ.
ಒಬ್ಬ ಲಾಗ್ ಮಾಡಿ ಬಿಟ್ಟಿದಲ್ಲ.
ಹಾ ಹೋಗೋಣ.
ಸೊಲಾಪುರದ ತುಳಜಾಪುರ ರೋಡಿ ಒಂದು ಮಸ್ತ್ ಅದ. ನೀರು ತುಂಬೇನದ್ರೊಳಗ.
ಬೆಳಗ್ಗೆ ಇಲ್ಲಿ ಆರಕ್ಕೆ ಬಿಟ್ರೆ ಹತ್ತಕ್ಕಲ್ಲಿ ಐದರ ತನ ಎಷ್ಟು ಜಿಗಿದಾಡ್ತೀರಿ ಜಿಗಿದಾಡ್ರಿ, ಎಲ್ಲಿ ಬೇಕಾದಲ್ಲ ಸನಿ.
ಎಲ್ಲಿ? ಸೊಲಾಪುರ ಐವತ್ತು ನಿಮಿಷ, ಸೊಲಾಪುರ ಐವತ್ತು ನಿಮಿಷ.
ಏನ್ ಬೇಕಾದ್ರೆ ನಡಿ, ಫಿಲ್ಮ್ ಸಿಟಿಗೆ ಹೋಗು ರಾಮಾಜಿ.
ಅದಕ್ಕಿಂತ ಬೆಟರ್ ಅಕ್ಲೂಜಿ ಆಗ್ತದಲ್ಲ, ನಾವು ಹೋದ್ ಸರ್ತಿ ಹೋಗ್ದಂಗೆ.
ಮತ್ತೆ ಈ ಹೊಳೆ ಅಕ್ಲೂಜ್ ಹೋಗೋನು
ಎಲ್ಲರ ಗಾಡಿ ಇನ್ಸೂರೆನ್ಸ್ ಪೈಲ.
ಅಕ್ಲೂಜ್ ಬೇಡ, ಏ ಫಿಲ್ಮ್ ಸಿಟಿ ಹೋಗಮ್ಮ ರಾಮಾಜಿ.
ಹೈದರಾಬಾದ.
ಹಾ, ಫಿಲ್ಮ್ ಸಿಟಿನೂ ಆತ, ವಂಡರ್ಲಾ ಎರಡು ಆಗ್ತದ ಎರಡು
ಹ್ಮ್
ಏ
ದಿನ.
ನಾ ಹೇಳಿದ್ದು ಬೆಂಗಳೂರೊಳಗೊಂದು ಆದ
ಏ ಬ್ಯಾಡ ಬೇಡ. ಏ ನಾ ಹೇಳಿ ದೆಹಲಿ ಕೆಂಪು ಕೋಟೆ ಹೋಗ್ರಿ.
ಅವ್ರೆಲ್ಲ ಒನ್ ಡೇ ಟ್ರಿಪ್ ಹೇಳಿದ್ರೆ ನೀವು ಒಂದು ವಾರ ಟ್ರಿಪ್ ಹೇಳತ್ತೀರ ಕಾಕ.
ಗುರಿ. ಆ ನೀನು ಒಂದ್ ವಾರ ಕೆಲಸ ಏನೋ ಒಂದ್ ಹೋಗಿ
ಏ ಲಡಾಕಿ ಹೋದ ದೋಸ್ತ, ಸುಮ್ ಲಡಾಕಿ ಹೋಗ್ ನಡ್ರಿ.
ಒಂದ್ ವಾರ ಇಲ್ಲ ಎರಡು ದಿನ.
ಒಂದ್ ಕೆಲಸ ಮಾಡೋಣ ಹೋಜ.
ಡಿಜೆ ನಿನ್ನೆ ಕಾಮಿಡಿ ಏನಾಗ್ಯದ, ಒಟ್ಟರು ಕೂಡ ಹೋಗಿ ಡಾಬಾ ಕೂತಾರ ನಮ್ಮ ದೋಸ್ತರು.
ಹೆಂಗ
ಹೋಗ್ಯಾರ, ನಾ ಹೋಗೋದಕ್ಕಿಂತ ಮೊದಲೇ ಆರು ಬಾಟ್ಲಿ ಕುಡ್ದಾರ ಒಟ್ಟರು ಕೂಡಿ. ಒಬ್ಬ
ಕಾಮಿಡಿ ಹೇಳಿ.
ಹೋಗ್ಯವು ಕಾಮಿಡಿ ಕೇಳ ನಗಬೇಡ ಒಟ್ಟ ತಲೆ ಕೊಡಿಲ್ಲ ಹೋಗ್ತೀನಿ. ಹೋಗ್ಯವು ಮೊದಲೇ ಆರು ಬಾಟ್ಲಿ ಕುಡ್ದಾರಪ್ಪ. ಏನು
ಕಲ್ಲಿಡ್ದು ಮಾತಾಡೋ ನೀ.
ಎಲ್ಲಿಲ್ಲ.
ಏ.
ಎಟ್ಟತ್ತೆ ಅರ್ಧ ತಾಸು ಕೂತೇವ.
ಬೈ, ಹೆಂಗ ಅನ್ಸು ಲಾಳಸಂಗಿ ಚೂಡ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.